Karna ಧಾರಾವಾಹಿಯ ಮೂಲಕ ಹೆಸರುವಾಸಿ ಆಗ್ಬೇಕಾಗಿದ್ದಂತ Bhavya Gowda ಅವರೀಗ ನೋಡಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ. ಹೌದು, ಒಂದು ದೊಡ್ಡ ಎಡವಟ್ಟನ್ನೇ ಮಾಡ್ಕೊಂಡಿದ್ದಾರೆ. ಕೆಲವೊಂದಿಷ್ಟು ವೈಯಕ್ತಿಕ ವಿಚಾರದಿಂದಾಗಿ ವಾಹಿನಿ ಅವರೇ ಸ್ಟೇ ಆರ್ಡರ್ ಅನ್ನ ಕೊಟ್ಟಿದ್ದಾರೆ ಭವ್ಯ ಅವರ ಮೇಲೆ ಮತ್ತೆ ವಾಹಿನಿ ಮೇಲೆ. ಹೌದು, ಖಾಸಗಿ ವಾಹಿನಿಯಲ್ಲಿ Karna ಧಾರಾವಾಹಿ ಜೂನ್ 16ನೇ ತಾರೀಕೆ 8 ಗಂಟೆಗೆ ಪ್ರಸಾರ ಆಗ್ಬೇಕಾಗಿತ್ತು. ನೋಡಿ, 2 ದಿವಸಗಳು ಕಳೆದ್ರು ಕೂಡ ಧಾರಾವಾಹಿ ಪ್ರಸಾರ ಆಗ್ತಿಲ್ಲ. ಅದಕ್ಕೆ ಸ್ವಲ್ಪ ಕಾರಣವೂ ಕೂಡ ಇದೆ. ಭವ್ಯ ಅವರು ಎದುರು ಮಾತಾಡಿದ್ರಂತೆ. ಸೊ ಹೀಗಾಗಿ ಅದರ ಪ್ರತಿಸ್ಪರ್ಧಿ ವಾಹಿನಿಯವರು ಭವ್ಯ ಅವರ ಮೇಲೆ ಸ್ಟೇ ಆರ್ಡರ್ ಅನ್ನ ತರ್ತಾರೆ, ಯಾವುದೇ ಕಾರಣಕ್ಕೂ Karna ಧಾರಾವಾಹಿ ಪ್ರಸಾರ ಆಗಬಾರದು ಅಂತ. ಇದು ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು ಕಂಪ್ಲೀಟ್ ಧಾರಾವಾಹಿಗೆ, ಟೀಮ್ ಮೆಂಬರ್ಸ್ಗೆ. ಯಾಕೆಂದ್ರೆ ತುಂಬಾನೇ ಕಷ್ಟಪಟ್ಟು ತುಂಬಾ ತುಂಬಾನೇ ದುಡ್ಡು ದೊಡ್ಡ ವೆಚ್ಚದಲ್ಲಿ ಒಂದು ಧಾರಾವಾಹಿನ ಮಾಡ್ತಾ ಇದ್ರು. ಈಗಾಗಲೇ ಪ್ರೋಮೋ ಶೂಟಿಂಗ್ ಆಗಿರ್ಬೋದು, ಮಾಮೂಲಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದ್ದು, ಧಾರಾವಾಹಿಯ ಗ್ರ್ಯಾಂಡ್ ಓಪನಿಂಗ್ ಕೂಡ ಆಗ್ಬೇಕಾಗಿತ್ತು. ಸುಮಾರು 15-20 ದಿವಸ ಶೂಟಿಂಗ್ ಅನ್ನು ಕೂಡ ಮಾಡಿರ್ತಾರೆ. ಬಟ್ ಧಾರಾವಾಹಿ ಪ್ರಸಾರ ಆಗೋದಿಲ್ಲ ಅಂದ್ರೆ ನಿಮ್ಗೆ ಎಷ್ಟರ ಮಟ್ಟಿಗೆ ನೋವಾಗಿರ್ಬೋದು ತಂಡದವರಿಗೆ ನೀವೇ ಲೆಕ್ಕ ಹಾಕಿ. ಭವ್ಯ ಅವರು ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಿದ್ದಾರೆ ಅಂತ ವಾಹಿನಿ, ಪ್ರತಿ ವಾಹಿನಿಯವರು, ಪ್ರತಿಸ್ಪರ್ಧಿ ವಾಹಿನಿ ಅಂತವರು ಹೇಳಿದ್ದಾರೆ. ನಿಯಮವನ್ನ ಭವ್ಯ ಅವರು ಉಲ್ಲಂಘನೆ ಮಾಡಿದ್ದಾರೆ. ಸೊ ಹೀಗಾಗಿ ಆದ ಕಾರಣ ಈ ಒಂದು ಖಾಸಗಿ ಚಾನೆಲ್ ನಲ್ಲಿ Karna ಧಾರಾವಾಹಿ ಪ್ರಸಾರ ಆಗೋಕೆ ನಾವು ಬಿಡೋದಿಲ್ಲ ಅಂತ ಕೂಡ ಸ್ಟೇ ಆರ್ಡರ್ ಅನ್ನ ಕೊಟ್ಟಿದೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.